Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಫ್ಯಾಟ್ ಲಾಸ್ ಜರ್ನಿಯ 25ನೇ ದಿವಸ ಆಗಿರುತ್ತೆ. ಎಷ್ಟು ಬೇಗ ಆಗಿಬಿಡ್ತು 3 ವೀಕ್ಸು. ಇವತ್ತು 25ನೇ ದಿವಸ, ತುಂಬ ಖುಷಿ ಆಗ್ತಾಯಿದೆ. ಇವತ್ತು ನನ್ನ ಫುಡ್ ರುಟೀನ್ ಹೇಗಿತ್ತು, ನನ್ನ ಡೇ ಹೇಗೆ ಕಂಪ್ಲೀಟ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮವರೆಗೂ ಬರುತ್ತೆ. ಆಗ ನೀವು ಆವಾಗಲೇ ಈ ವಿಡಿಯೋನ ನೋಡ್ಕೋಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೇಗ ಎದ್ದೇಳಿಲ್ಲ. ಯಾಕೆ ಅಂತಂದರೆ ಸ್ಕೂಲ್ ಹಾಲಿಡೇ. ಬೇಗ ಅಂತಂದರೆ 7 ಗಂಟೆಗೆ ಆ ಥರ ಏಳ್ತಾ ಇದ್ದೀವಿ. ಮುಂಚೆ ಎಲ್ಲ 5:30ಗೆ ಎದ್ದೇಳ್ತಾ ಇದ್ದೆ. ಈಗ ಮಕ್ಕಳು ಎದ್ದೇಳೋದೆಲ್ಲ ಮಲಗೋದು ಲೇಟು. ಇನ್ನು ಹಾಲಿಡೇ ಆಗಿರೋದ್ರಿಂದ ನೈಟು ಮೂವಿ ನೈಟ್ ಔಟ್ ಆಗ್ತಾಯಿದೆ. ಎವ್ರಿ ಡೇ ಬಂದು ಮೂವಿ ನೋಡ್ತಾ ಇದ್ದೀವಿ. ಮಲಗೋಕ್ಕೆ 12, 1 ಗಂಟೆ ಆ ರೀತಿ ಆಗ್ತಾಯಿದೆ. ಹೀಗಾಗಿ ಬೆಳಗ್ಗೆ ಎದ್ದೇಳೋಕ್ಕಾಗ್ತಾಯಿಲ್ಲ. ಇವಾಗಲೇ ಅಲ್ವಾ ಸ್ವಲ್ಪ ಟೈಮ್ ಸಿಗೋದು ಮೂವಿ ಎಲ್ಲ ನೋಡೋಕ್ಕೆ. ಮಕ್ಕಳು ಸ್ಕೂಲ್ ಇರುವಾಗ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಮಕ್ಕಳನ್ನ ಬೇಗ ಮಲಗಿಸ್ಬೇಕಾಗತ್ತೆ, ಅವ್ರನ್ನ ಮತ್ತೆ ಬೇಗ ಎದ್ದೇಳಿಸಿ ರೆಡಿ ಮಾಡಬೇಕಾಗತ್ತೆ. ಹೀಗಿರುವಾಗ ನಾವು ಆವಾಗೆಲ್ಲ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇನ್ನು ಇವಾಗ ಸ್ವಲ್ಪ ಟೈಮ್ ಇರುತ್ತೆ, ರಿಲ್ಯಾಕ್ಸಾಗಿ ನಾವು ನಮಗೆ ಅಂತ ಒಂದು ಸ್ವಲ್ಪ ಫನ್ ಟೈಮ್ ಇಟ್ಕೊಳ್ಳೋಣ ಅಂತ ಹೇಳಿ ಇವಾಗ ಮೂವಿನ ನೋಡ್ತಾ ಇದ್ದೀವಿ. ತುಂಬ ದಿವಸ ಆಗಿಬಿಟ್ಟಿತ್ತು ಮೂವಿಗಳನ್ನ ನೋಡಿ. ಖುಷಿ ಆಗ್ತಾಯಿದೆ. ಇವಾಗ ಸ್ವಲ್ಪ ಒಂದು 2 ಮಂತ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ಬೋದು. ಅದೊಂದು ಅಮ್ಮಂದಿರಿಗೆ ಒಂದು ಒಳ್ಳೆ ಪೀರಿಯಡ್ ಅಂತಲೇ ಹೇಳ್ಬೋದು ನನಗೆ ಅನ್ಸಿರೋ ಮಟ್ಟಿಗೆ. ಅದು ಒಂದು ರೀತಿಯಲ್ಲಾದರೆ, ಇನ್ನು ಮಕ್ಕಳು ಮನೇಲಿ ಇರ್ತಾರಲ್ಲ, ಫುಲ್ಲು ಗಲಾಟೆ ಗಲಾಟೆ. ನನಗಂತೂ ಅನಿಸುತ್ತೆ ಯಾಕಾದರೂ ಸ್ಕೂಲ್ ಹಾಲಿಡೇ ಕೊಡ್ತು ಅಪ್ಪ ಅಂಥೇಳಿ. ಇನ್ನು ಅದಾದಮೇಲೆ ಬೆಳಗ್ಗೆ ಎದ್ದ ಕೂಡಲೇ ಅವರಷ್ಟು ಮನೇಲಿ ಇರೋದಿಲ್ಲ. ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಕೆಳಗಡೆ ಎಲ್ಲ ಆಟ ಆಡೋಕ್ಕೆ ಅಮ್ಯುನಿಟೀಸ್ ಎಲ್ಲ ಇರೋದ್ರಿಂದ ಆಟ ಆಡೋಕೆ ಹೋಗ್ತಾರೆ. ಬಂದು ಹಾಫ್ ಆ್ಯನ್ ಅವರಲ್ಲೇ ಮತ್ತೆ ಗಲಾಟೆ ಶುರು ಮಾಡ್ತಾರೆ. ಇನ್ನು ಒಂದು ಸ್ವಲ್ಪ ಬ್ಯಾಡ್ಮಿಟನ್ ಕಳಿಸ್ಬೇಕು ಅಂದ್ಕೊಂಡಿದ್ವಿ. ಹೋಗ್ತಾ ಇದ್ದಾರೆ, ಸ್ವಿಮ್ಮಿಂಗೆಲ್ಲ ಹೋಗ್ತಾ ಇದ್ದಾರೆ. ಇನ್ನು ಕೆಲವಷ್ಟಲ್ಲಿ ಸ್ವಲ್ಪ ಬ್ಯುಸಿ ಮಾಡಬೇಕು, ಇಲ್ಲಾಂದರೆ ಮನೇಲಿ TV, mobile ಆ ರೀತಿ ಕೂತ್ಕೊಂಡ್ಬಿಡ್ತಾರೆ. ಇನ್ನು ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿನೇ ಬೇಕಾಗಿತ್ತು. ನಿನ್ನೆಯಿಂದನೇ ಶುರು ಮಾಡಿದ್ದ ಅವಲಕ್ಕಿ ಅವಲಕ್ಕಿ ಅಂಥೇಳಿ. ಉಪ್ಪಿಟ್ಟು ಮಾಡಿದ್ರೆ ಅವನಿಗೆ ಇಷ್ಟ ಆಗಲಿಲ್ಲ, ನನಗೆ ಅವಲಕ್ಕಿನೇ ಬೇಕು ಅಂತ. ಸರಿಯಪ್ಪ ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿ ಇವತ್ತು ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿನೂ ಒಂದು ಒಳ್ಳೆಯದೇ ಒಂದು ಈ ಒಂದು ಫ್ಯಾಟ್ ಲಾಸ್ ಜರ್ನಿಲಿ. ನಾನೇನು ಹೇಳೋದಂದರೆ, ನನ್ನ ಫಸ್ಟ್ ಎಲ್ಲ ವೀಡಿಯೋನ ನೀವು ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ.
ನಾನು ನನಗಂತ ಏನು ಸ್ಪೆಷಲ್ಲಾಗಿ ನಾನು ಒಂದು ಸ್ಪೆಷಲ್ ಮೆನು ಮಾಡಿಕೊಂಡು ಒಂದು ಪ್ಲ್ಯಾನಿಂಗಾಗಿ ಬರೆದಿಟ್ಟು ಆ ರೀತಿ ನಾನು ಮಾಡಿಲ್ಲ. ನನಗೆ ಅಷ್ಟು ಟೈಮ್ ಇಲ್ಲ ನಿಜ ಹೇಳಬೇಕು ಅಂದರೆ. ಯಾಕಂದರೆ ನನಗೆ ಇಬ್ಬರು ಮಕ್ಕಳು, ಅವರ ಸ್ಕೂಲು, ಅವ್ರನ್ನ ನೋಡ್ಕೊಳ್ಳೋದು, ಮನೆ ನೋಡ್ಕೊಳ್ಳೋದು, ಹೀಗಾಗಿ ಸ್ವಲ್ಪ ಬ್ಯುಸಿನೇ ಇರ್ತೀನಿ. ಇನ್ನು ನನಗೆ ಅಂತ ಹೇಳಿ ನಾನು ಏನನ್ನು ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಸರಿ, ನಾನು ಈ ಒಂದು ಫಸ್ಟ್ 30 ಡೇಸಲ್ಲಿ ಈ ನಮ್ಮ ಮನೇಲೇ ಏನು ಮಾಡಿರ್ತೀವಿ ಅದನ್ನೇ ತಿನ್ಕೊಂಡು, ಯಾಕಂದರೆ ನಾನು ಮುಂಚೆ ಎಲ್ಲ ಹಾಗೆ ಮಾಡಿರೋದು. ನಾನು ಫಸ್ಟ್ ಮಗ ಡೆಲಿವರಿ ಆದಾಗ ನಾನು ಆಲ್ಮೋಸ್ಟ್ ನಾನು 15 kg weight ಲಾಸನ್ನು ಮಾಡ್ಕೊಂಡಿದ್ದೆ. ಆದರೆ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಯಿದ್ದೆ, ಹೋಲ್ ಡೇ ಫುಲ್ ಕೆಲಸ ಮಾಡಿಕೊಂಡು ಆ್ಯಕ್ಟಿವ್ ಆಗಿರ್ತಾಯಿದ್ದೆ. ಜೀರಿಗೆ ವಾಟರ್ನ ತಗೋತಾಯಿದ್ದೆ, ಅದೊಂದು ಮಾತ್ರ ತಗೋತಾಯಿದ್ದೆ. ಅದನ್ನು ಬಿಟ್ಟರೆ ನನಗೇನು ಆರಾಮಾಗಿ, ಯಾಕೆಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರೋದ್ರಿಂದ ನಾವು ಫುಡ್ ಕಂಟ್ರೋಲ್ ಅಂತ ಮಾಡೋಕ್ಕಾಗಲ್ಲ, ನಮಗೆ ಹಸಿವಾಗ್ತಾ ಇರತ್ತೆ. ನಾನು ಆವಾಗಲೂ ಕೂಡ ಚೆನ್ನಾಗೇ ತಿಂದ್ಕೊಂಡು ಒಂದು 5 ತಿಂಗಳಲ್ಲಿ ಒಂದು 15 kg ನಾನು ಕಡಿಮೆ ಮಾಡ್ಕೊಂಡಿದ್ದೆ. ತುಂಬ ಗ್ಯಾಪ್ ಆಗೋಯಿತು. ಎರಡನೇ ಮಗು ಕೂಡ ಆಯಿತು. ಅವಾಗ ವೇಟೆಲ್ಲ ಚೆನ್ನಾಗೇ ಇತ್ತು. ಇವಾಗ ನನ್ನ ವೇಟು ಸ್ವಲ್ಪ ಜಾಸ್ತಿ ಆಗಿರೋದು. ಅದನ್ನು ನಾನು ಫಸ್ಟ್ ವೀಡಿಯೋನಲ್ಲೇ ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ವೀಡಿಯೋಗಳನ್ನ ನೋಡಿಲ್ಲ ನೋಡ್ಕೊಂಡು ಬನ್ನಿ. ಬೆಸ್ಟ್ ಬೆಸ್ಟ್ ರಿಸಲ್ಟ್ ಬಂದಿದೆ. ಫಸ್ಟ್ ವೀಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ರಿಸಲ್ಟ್ ಚೆನ್ನಾಗಿ ಹೇಗೆ ಬಂದಿದೆ ಅಂತ. ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್, ಒಂದು ವಾರದಲ್ಲಿ 1 kg 2 kg ಕಡಿಮೆ ಮಾಡ್ಕೊಳ್ಳೋದು, ಅದು ಕೂಡ ಮನೆ ಊಟನ ತಿಂದ್ಕೊಂಡು ಯಾವುದೇ ರೀತಿ ಫ್ಯಾಟ್ ಕಟರ್ ಡ್ರಿಂಕು ತೊಗೊಳ್ದೇ ಅಷ್ಟು ಈಸಿ ಏನಲ್ಲ. ನೋಡಿ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಯಾಕೆ ಫ್ರೆಂಡ್ಸ್? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮ ಕನ್ನಡದ ಹುಡುಗಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೂ ಕೂಡ ಅವಲಕ್ಕಿ ಇಷ್ಟ. ಸ್ವಲ್ಪ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕುರು ಕುರು ಅಂತ ಬರ್ತಾ ಇರುತ್ತಲ್ಲ, ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಏನೇ ತಗೊಳ್ಳಿ, ಮನೇಲಿ ಏನು ಮಾಡ್ತಾರೆ ಅದನ್ನೇ ತಗೊಳ್ಳಿ. ಸ್ವಲ್ಪ ಪೋರ್ಷನ್ ಕಂಟ್ರೋಲ್ ಮಾಡಿ ತೊಗೊಳ್ಳೋದನ್ನು ಬಿಟ್ಟರೆ ನೀವು ಮನೇಲಿ ಏನು ಮಾಡ್ತಾರೆ ಅದನ್ನೇ ಆರಾಮಾಗಿ ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನು ಬಿಟ್ಟು ಇಲ್ಲಪ್ಪ ನಾನು ಡಯಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ತಲೇಲಿ ಇಟ್ಕೊಂಡು ಇಟ್ಕೊಂಡು ಮಾಡಿದ್ರೆ 100% ಅಲ್ಲಿ ವರ್ಕ್ ಆಗೋದಿಲ್ಲ. ಇನ್ನು ಇದರ ಜೊತೆಗೆ ಒಂದು ಸ್ವಲ್ಪ ವಾಕಿಂಗು, ವರ್ಕೌಟು ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ವರ್ಕೌಟ್ ಮಾಡಿದ್ರೂ weightloss ಆಗುತ್ತೆ, ಬಟ್ ಫ್ಯಾಟ್ ಲಾಸ್ಗೆ ಸ್ವಲ್ಪ ಅದು ಕಷ್ಟ ಆಗುತ್ತೆ. ಯಾಕಂದರೆ ನಾವು ಪರ್ಟಿಕ್ಯುಲರ್ ಏರಿಯಾನ ಫೋಕಸ್ ಮಾಡ್ತಾರೆ ಅಂದರೆ ಅಲ್ಲಿ ಒಂದು ಫ್ಯಾಟ್ ಬರ್ನ್ ಆಗೋಕ್ಕೆ ಅಷ್ಟು ಸ್ವಲ್ಪ ಟೈಮ್ ತೊಗೊಳತ್ತಲ್ಲ. ಇನ್ನು ನಾವು ಅದಕ್ಕೆ ರಿಲೇಟೆಡಾಗಿ ವರ್ಕೌಟ್ನ ಮಾಡ್ತಾ ಹೋಗೋದ್ರಿಂದ ಅಲ್ಲಿರುವಂಥ ಫ್ಯಾಟು ನಿಧಾನವಾಗಿ ಬರ್ನ್ ಆಗ್ತಾ ಹೋಗುತ್ತೆ. ಆಗ ನಮಗೆ ಫ್ಯಾಟ್ ಲಾಸ್ ಅನ್ನೋದು ಕಾಣುತ್ತೆ. ನಾನು ಇನ್ನೊಂದು ವೀಡಿಯೋನಲ್ಲಿ ತೋರಿಸಿದ್ದೀನಿ, ನನಗೆ ಕೆಲವಷ್ಟು ಡ್ರೆಸ್ಸು ಫಿಟ್ ಆಗ್ತಾ ಇರಲಿಲ್ಲ. ನನಗೆ ಒಂದು ರೀತಿ ಅದು ಏನಂತಾರೆ, ಸರ್ಪ್ರೈಸ್ ಅಂತಾರೆ ಅಲ್ಲ, ಆ ಥರ ಸರ್ಪ್ರೈಸ್ ಆಗಿಬಿಡ್ತು. ಡ್ರೆಸ್ ಚೆನ್ನಾಗಿ ಫಿಟ್ ಆಗ್ತಾಯಿದೆ. ನಾನೇನು ಅಷ್ಟು ಚೆನ್ನಾಗಿ ಸ್ಟ್ರಿಕ್ಟ್ ಡಯಟ್ ಮಾಡಿ ಫುಡ್ ಕಂಟ್ರೋಲ್ ಮಾಡಿಲ್ಲ, ಬಟ್ ವರ್ಕೌಟ್ ಮಾಡಿದ್ದೀನಿ, ಅದು ಕೂಡ ಕಂಟಿನ್ಯೂಯಸ್ ಆಗಿ ವರ್ಕೌಟ್ ಮಾಡಿಲ್ಲ. ಇನ್ನು ಹಾಲಿಡೇ ಆಗಿರೋದ್ರಿಂದ ಆಚೆ ಈಚೆ ಹೋಗಿ ಬರೋದು ಆ ರೀತಿ ರುಟೀನ್ ಕಂಟಿನ್ಯೂಯಸ್ ಆಗಿಲ್ಲ ಈ 4th ವೀಕಲ್ಲಿ. ಆದರೂ ಕೂಡ ನನಗೆ ರಿಸಲ್ಟ್ ಅನ್ನೋದು ಚೆನ್ನಾಗೇ ಸಿಕ್ಕಿದೆ. ಒನ್ ಡೇ ಔಟಿಂಗ್ ಹೋಗಿ ಪಿಜ್ಜಾ ಕೂಡ ತಿನ್ಕೊಂಬಂದ್ವಿ. ಬಂದಮೇಲೆ ನಾನು ಒಂದು 3 ಡೇಸ್ ವೇಟನ್ನೇ ನೋಡ್ಕೊಂಡಿಲ್ಲ. ನನಗೆ ಭಯ, ಏನಪ್ಪ ಇಷ್ಟು 3 ವೀಕ್ಸಲ್ಲಿ ಇದಾಯಿತು, ಮತ್ತೆ ವೇಟ್ ಜಾಸ್ತಿ ಆಗಿಬಿಟ್ಟಿದ್ರೆ ಮತ್ತೆ ಸ್ಟಾರ್ಟ್ ಮಾಡಬೇಕಲ್ಲ ಅಂತೇಳಿ. ಎಷ್ಟು ಅಂದರೆ ವೇಯಿಂಗ್ ಮಷಿನ್ ಹತ್ರ ಹೋಗೋಕ್ಕೆ ನನಗೆ ಫುಲ್ಲು ಭಯ ಭಯ ಆಗ್ತಾಯಿತ್ತು. 2 ದಿವಸ ನಾನು ವೇಟನ್ನೇ ನೋಡ್ಕೊಂಡಿರಲಿಲ್ಲ. ಬಟ್ ಫೈನಲಿ ಒಂದು ದಿವಸ ನೋಡಿಕೊಂಡೆ, ಓಕೆ ಸರಿಯಾಗಿ ಇತ್ತು, ಮೇಂಟೈನ್ ಆಗೇ ಇತ್ತು. ಯಾಕಂದರೆ ತಿನ್ಕೊಂಡು ಬಂದಮೇಲೆ ನಾನೊಂದು 2 ಡೇಸ್ ಕಂಟ್ರೋಲಲ್ಲಿದ್ದೆ ಫುಡ್ಡಲ್ಲಿ, ಹಾಗಾಗಿ ಅದು ಬ್ಯಾಲೆನ್ಸ್ ಆಯಿತು ಅನಿಸುತ್ತೆ. ಈ ಥರ ಮಾಡ್ಕೋಬೋದು. ಒಂದೊಂದು ದಿವಸ ಚೀಟ್ ಮೀಲ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಮನುಷ್ಯರಲ್ವ, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಇನ್ನು ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು ದಾಲ್ ಥರ ಮಾಡ್ಕೊಂಡಿದ್ದೆ. ಸೊಪ್ಪಿನ ಪಲ್ಯ ಮಾಡೋಣ ಅಂಥೇಳಿ ಸೊಪ್ಪಿನ ಪಲ್ಯ ಮಾಡಿದಾಗ ಸ್ವಲ್ಪ ನಮ್ಮ ಮನೇಲಿ ತಿಳು ಸಾಂಬಾರು ಥರ ಏನಾದರೂ ಬೇಕಾಗುತ್ತೆ. ಇದು ಸ್ವಲ್ಪ ಒಣ ಒಣ ಡ್ರೈ ಅನಿಸುತ್ತಲ್ಲ, ಹಾಗಾಗಿ ಬೇಗ ಬೇಗ ಅಡುಗೆ ಮುಗಿಸ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಸ್ವಿಮ್ಮಿಂಗ್ ಹೋಗಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂತೇಳಿ. ಇನ್ನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ಬೆಳಗ್ಗೆನೇ ನಾನು ಕಾರ್ನನ್ನು ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ. ಇವಾಗ ನಾನು ಮತ್ತು ನನ್ನ ಹಸ್ಬೆಂಡು ಒಂದೊಂದು ಬೌಲ್ ತೊಗೊತಾ ಇದ್ದೀವಿ. ನನ್ನ ಮಕ್ಕಳು ಕೇಳಲಿಲ್ಲ, ಅವ್ರು ಆಟ ಆಡೋಕ್ಕೆ ಹೋಗ್ತೀವಿ ಅಂಥೇಳಿ ಹೋದರು. ಇನ್ನು ಎಲ್ಲ ಊಟ ಮಾಡಿಕೊಂಡು ಹೋಗೋಣ, ಹೋಗೋದಕ್ಕೆ ಲೇಟ್ ಆಗುತ್ತೆ. ಊಟ ಮಾಡಿ ಸ್ವಿಮ್ಮಿಂಗ್ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಎಲ್ಲ ಅಡುಗೆ ಮುಗಿಸ್ಕೊಂಡ್ಬಿಟ್ಟು ಸ್ವಿಮ್ಮಿಂಗ್ ಹೋಗಿ ಬಂದುಬಿಟ್ಟು ಊಟ ಮಾಡೋಣ ಅಂಥೇಳಿ ಇನ್ನು ಎಲ್ಲ ಅಡುಗೆನ ಮುಗಿಸಿದ್ದೆ. ಇನ್ನು ರೊಟ್ಟಿ ಮಾಡೋದಷ್ಟೇ ಬಾಕಿ ಇತ್ತು, ಬಂದುಬಿಟ್ಟು ಮಾಡಿದ್ರಾಯಿತು ಅಂತ ಹೇಳಿ ಇವಾಗ ಫಸ್ಟು ಏನು ಮಾಡ್ತಾಯಿದ್ದೀನಿ, ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ತೊಗೋತಾ ಇದ್ದೀನಿ. ಟೈಮ್ ನೋಡಿ 12:30ಗೆ ನಾನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸನ್ನು ತೊಗೋತಿದ್ದೀನಿ. ಸ್ವಿಮ್ಮಿಂಗ್ ಹೋಗಿದ್ವಿ, ಬಟ್ ಅಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ವಾಪಸ್ ಬಂದು ರೊಟ್ಟಿ ಎಲ್ಲ ಮಾಡಿಕೊಂಡು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಊಟಕ್ಕೆ ಒಂದು ಜೋಳದ ರೊಟ್ಟಿ ತೊಗೊಂಡಿದ್ದೀನಿ, ಇನ್ನು ಸಲಾಡು. ಇನ್ನು ನೈಟ್ ಡಿನ್ನರ್ಗೆ ನಾನು ಇದನ್ನು ಮಾಡಿದ್ದೀನಿ, ಹಂಡ್ವಾ ಅಂತ ಹೇಳ್ಬೋದು, ವೆಜಿಟೇಬಲ್ ಪಿಜ್ಜಾ ಅಂತ ಹೇಳ್ಬೋದು. ಈ ರೆಸಿಪಿನ ನಾನು ಆಲ್ರೆಡಿ ಒಂದು ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಇನ್ನು ಯಾರೆಲ್ಲ ನೋಡಿಲ್ಲ ನೋಡಿ ಟ್ರೈ ಮಾಡಿ ರೆಸಿಪಿನ, ತುಂಬ ಈಸಿಯಾಗಿ ಆಗುತ್ತೆ, ಇನ್ನು ತುಂಬ ಡೆಲಿಷಿಯಸ್ ಆಗುತ್ತೆ. ನಿಮಗೆ ಅಷ್ಟು ಚೆನ್ನಾಗಾಗುತ್ತಲ್ಲ, ನೀವು ವಾರಕ್ಕೆ ಒಂದು ಸರ್ತಿ ಕಂಪಲ್ಸರಿ ಮಾಡ್ತೀರಾ. ನಮ್ಮ ಮನೇಲಂತೂ ಫಿಕ್ಸು ಒಂದು ವಾರಕ್ಕೆ ಒಂದು ಸರ್ತಿ ನಾನು ಡಿನ್ನರ್ಗೆ ಇದನ್ನು ಮಾಡೇ ಮಾಡ್ತೀನಿ. ನನಗಂತೂ ತುಂಬ ಇಷ್ಟ. ಆ ವೆಜಿಟೇಬಲ್ಸ್ ಎಲ್ಲ ಕುರು ಕುರು ಅಂತ ಬರ್ತಾ ಇರುತ್ತೆ, ಎಳ್ಳು ಹಾಕಿರ್ತೀವಿ. ಆಮೇಲೆ ಇದು ಹೆಲ್ದಿಯಾಗಿ ನಾವೇನು ಹಾಕಿಲ್ಲ, ಕಡಲೆ ಹಿಟ್ಟು ರವೆ ಮಾತ್ರ ಹಾಕಿ ಮಾಡಿರೋದು, ಹೆಲ್ದಿ ಕೂಡ. ಹಾಗಾಗಿ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ನೋಡಿಲ್ಲ ವೀಡಿಯೋ, ಅದು ರೆಸಿಪಿ ಕೂಡ ಇದೆ, ಟ್ರೈ ಮಾಡಿ. ಇನ್ನು ನೈಟ್ ಡಿನ್ನರ್ಗೆ ನಾನು ಇದನ್ನು ಎರಡನ್ನು ತಗೊಂಡಿದ್ದೆ, ಯಾಕಂದರೆ ಮಧ್ಯಾಹ್ನ ಒಂದೇ ಜೋಳದ ರೊಟ್ಟಿ ತಗೊಂಡಿದ್ನಲ್ಲ, ತುಂಬ ಹಸಿವಾಗ್ತಾಯಿತ್ತು, ಸ್ವಲ್ಪ ಕೆಲಸಗಳಿತ್ತು ಈವ್ನಿಂಗು. ಹಸಿವನ್ನ ಕಂಟ್ರೋಲ್ ಮಾಡಿಕೊಂಡು ಯಾವತ್ತೂ ಇರಬಾರ್ದು, ಅದು ಎಸಿಡಿಟಿ ಆಗುತ್ತೆ, ಹೆಡ್ಡೇಕ್ ಆಗುತ್ತೆ. ಪರವಾಗಿಲ್ಲ, ಒಂದು ದಿವಸ ನಾವು ಏನಾದರೂ ತಿನ್ಕೊಂಡ್ರೆ ಏನೂ ಪರವಾಗಿಲ್ಲ, ಮುಂದೆ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಬೋದು. ಬಟ್ ಹಸಿವಾದಾಗ ಕಂಟ್ರೋಲ್ ಮಾಡಿಕೊಂಡು ಆ ಥರ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಇದನ್ನು ನಾನು ಇವಾಗ ನನ್ನ ಮಕ್ಳಿಗೆ ಕೊಡ್ತಾಯಿದ್ದೀನಿ. ನಾನು ನೋಡಿ ಇಲ್ಲಿ ಒಂದು ತೊಗೊಂಡೆ, ಇನ್ನು ಅದ್ರ ಜೊತೆಗೆ ಇನ್ನೊಂದನ್ನು ಕೂಡ ತೊಗೊಂಡು ತಿನ್ಕೋತಾ ಇದ್ದೀನಿ. ಇವತ್ತಿನ ಡಿನ್ನರ್ ಈ ರೀತಿ ಕಂಪ್ಲೀಟ್ ಮಾಡಿಕೊಂಡೆ, ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೆಯವ್ರಿಗೆ ಎಲ್ಲರಿಗೂ ಇದನ್ನೇ ಮಾಡಿದೆ. ಇನ್ನು ಈ ವಿಡಿಯೋ ಲೈಕ್ ಆದರೆ ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ನನ್ನ ಇವತ್ತಿನ ಡೇ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಒಂದು ಒಳ್ಳೆ ರೆಸಿಪಿ, ಒಂದು ಒಳ್ಳೆ ಇದನ್ನು ತೊಗೊಂಡು ಬರ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ವಾಕು ಕೂಡ ಹೋಗಿ ಬಂದಿದ್ದೀವಿ, ಅದನ್ನು ನಾನು ಶೇರ್ ಮಾಡಿಲ್ಲ. ಸಿಗ್ತೀನಿ ಮತ್ತೊಂದು ವೀಡಿಯೋನಲ್ಲಿ. Bye bye, take care.